ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟನ್ನು ನಾವು ಆರಾಮದೇವಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ನಿನ್ನೆ ಬ್ಲಾಗ್ನ ನೋಡಿರೋರ್ಗಂತೂ ಗೊತ್ತಿರ್ತೈತಿ, ಅವನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ವಿ, ಯಾಕೆ ಏನು ಅನ್ನೋದನ್ನು ಆ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಸೊ ಅದ್ರ ಬಗ್ಗೆನೆಲ್ಲ ಮಾತಾಡ್ಕೊಂತ ಎಷ್ಟೊತ್ತು ಕುಂತಿದ್ವಿ. ಮನೆಗೆ ಬರೋಷ್ಟ್ರಲ್ಲಿ ಟೈಮ್ ಏನಿಲ್ಲ ಅಂದ್ರೆ ಐದುವರೆ ಆಗ್ಬಿಡ್ತು ನೋಡ್ರಿ. ಬಂದ ಕೂಡಲೇ ಮೊದಲು ಅವಾಗ ಗುಳಿಗೆ ಅದು ಕೊಟ್ಟೆ, ಖಾಲಿ ಹೊಟ್ಟಿಲಿ ಅವೆಲ್ಲ ತೊಗೊಂಡು ಹೋದ್ದು. ಸೊ ಅಲ್ಲಿ ಗುಳಿಗಿಡ್ದಾಗೂ ಅಷ್ಟಾಗಿ ಊಟ ಸರಿ ಆಗಿರಲಿಲ್ಲ. ಏನು ಬರೀ ಎರಡು ಇಡ್ಲಿ ಒಂದು ಬೋಂಡ ಅದು ತಿಂದಿದ್ಲು. ಸೊ ಅದೇನು ಅದು ಹೊಟ್ಟೆ ತುಂಬಿರಂಗಿಲ್ಲ. ಸೊ ಈಗ ಖಾಲಿ ಹೊಟ್ಟೆ ಇರ್ತೈತೆ ಅಂತೇಳಿ ಗುಳಿಗೆ ಕೊಟ್ಟು, ಸೊ ನಾನು ಈಗ ಊಟ ಮಾಡಕ್ಕಂತೀನಿ. ಗುಳಿಗೆಗೆ ಅವಾಗ ಯಾವ್ಯಾವ ಹೆಂಗೆ ಹೆಂಗೆ ತೊಗೊಂಡ್ರು ಅಂತೇಳಿ ಗೊತ್ತಿಲ್ಲ. ಸೊ ಒಂದು ಎರಡು ಮೂರು ಸಲ ಕುತ್ಕೊಂಡು ತೋರಿಸ್ಕೊಟ್ಟೀನಿ, ಅಂದ್ರೆ ಅವು ಗುರ್ತಾಗುವಂಗ. ಅವ್ರು ಮತ್ತೆ ಒಂದು ತಿಂಗಳು ಬಿಟ್ಟು ಕರ್ಕೊಂಬರಕ್ಕಂತಂದು ಹೇಳ್ಯಾರ. ಇಪ್ಪತ್ತು ದಿನದ ಗುಳಿಗೆ ಕೊಟ್ರ ಆ್ಯಂಡ್ ರಿಪೋರ್ಟು ಒಂದು ವಾರ ಬಿಟ್ಟು ಬರ್ತೈತಿ ಅಂತಂದು ಹೇಳ್ಯಾರ. ಸೊ ಇವತ್ತಿಗೆ ಈಗ ಬ್ಲಾಗ್ ಏನು ರೀಚ್ ಆಗೈತಲ್ಲ, ಇದ್ರ ಪ್ರಕಾರ ಒಟ್ಟು ಇವತ್ತು ರಿಪೋರ್ಟ್ ಬರ್ತೈತಿ, ಕೇಳಬೇಕು ಹಾಸ್ಪಿಟ್ಲಿಗೆ ಕಾಲ್ ಮಾಡಿ.
ಐವತ್ತು ರೂಪಾಯಿ ಫೋನ್ ಎತ್ತಿದ.
ಹೌದಿದಲ್ಲ.
ಐವತ್ತು ಸಾವಿರ, ಐವತ್ತು ರೂಪಾಯಿ ಅಲ್ಲ.
ನೋಡಲ್ಲ, ಚೆಂದ ಆಗ್ತಾನ.
ಮಾಮ ಕೊಡ್ಸ ನನ್ನ ಬರ್ತಡೇ ಗಿಫ್ಟ್.
ನಿಮ್ಮಪ್ಪ ಬರೀ ಒಂದು ಜಂಪರ್ ತಗೊಂಬಾನ ಐವತ್ತು ರೂಪಾಯಿದು.
ಆದ್ರೆ ಬಂದ್ಲು ಬಂದ್ಲು ಮೇಡಮ್ ಬಂದ್ಲು ಸರಿಲೇ.
ಬೇ ಸುಮಿತ್ರ.
ಸರಿ.
ನಮ್ ದೊಡ್ಡ ಮೇಡಮ್ ಸಣ್ಣ ಮೇಡಮ್ ಕೂಡೆ ಬಂದ್ರು.
ಹಾ, ಬಂದಿ. ಏನ್ ಮಾಡಕತ್ತಿ?
ಹೌದಾ ಗುಂಡಿ ಗುಂಡಕ್ ಬಂತಿದು ವಾಲೈತಿದು ವಾಲೈತಿ ಗುಂಡ ಮರಿ ಸೊರ್ಗ್ಯಾ ನೋಡು. ಬರ್ರ ಬರ್ರಿ. ಯಾರ್ಯಾರು ಅಂತ ಏನು?
ಆರರ ಆರರ.
ಹಾ, ಯಾರ್ಯಾರು ಅಂತ ಏನು? ಬರ ಏ ಒಳ್ಳಿ ಯವ್ವ ಚಿನ್ನಿ ಒಲ್ಲೆ ಬಾಯೋ, ಹಂಗ್ಯಾಕ್ ಮಾಡ್ತಿ?
ಅಯ್ಯ.
ಬಾಯೋ ಬಾ ಯವ್ವ.
ಅಯ್ಯೋ ಯವ್ವ ಹೋಗವಳು.
ಯಾವ ನಮ್ ಕಡೆ ಬರವಳ ಬೇಕೆ.
ಅವ್ರ ಪಪ್ಪ ನೋಡ್ತಾ.
ಅಲ್ಲೈತಿದು ಬಂಗಾರ ಗುಂಡು ಸ್ವರ್ಗೈತಿದು ನೋಡ್ ಮಕ್ಕ ಹೆಂಗ್ ನೋಡ್ತಾ.
ಅಲ್ಲತ್ತದೆ. ಹ್ಮ್. ಚಿಕ್ಕಪ್ಪ ನೀರು ಒಯ್ ಬಾ ಅನ್ವಿತಾ, ಚಿಕ್ಕಪ್ಪ ನೀರು ಕೊಟ್ಟು ಬರ್ಬಾ.
ಬರ ಬಾ.
ಏನ್ ಇಂಥ ಮರ ತೊಂದಿ?
ನಿನ್ನ ನೋಡಕತ್ತಾಳ, ನನ್ ನೋಡಕತ್ತಾಳ.
ಬ್ಯಾಗು.
ನೀರ್ ಕೊಡು ಯಾವ.
ಹಾ.
ಯಾಕಂದ್ರೆ ಗುಂಡಿ ಯಾಕೆ ರಿಂಗ್ ನಾನು.
ಸೌಕಳಿ ಬಂದ್ ಹೊಕ್ಕವು.
ಹ್ಮ್ ಭಾರಿ ಬಂದು ಶಾಣೆತನ ನಿಂದು.
ತಲೆ ಮಿಷಾಗದ ನಾಳೆ.
ಹಾಕೋವಲ್ಲ ಆಯ್ತು ಸಿಗತೈತನ ಹಾಕೊಂಡೆ ಚಸ್ಮಾ ಹಾಕೊಂಡ ಬಂದಿಯಲ್ಲ ಗಾಡಿ ಮ್ಯಾಗ.
ಹೂ.
ಅಲ್ಲಿ ರೋಡ್ ಮಾಡತ್ತಾರ ಯವ್ವ.
ಅವರ.
ಎಲ್ಲಾರು ಹೆಂಗ್ ಗಪ್ ಚುಪ್ ನೋಡಕತ್ತ ನೋಡಕಿ.
ನಂಗೆ ಕೊಡು.
ನೀ ಕರಿ ಕರಿ ಬರ ನೋಡು ನಿನ್ ಕಡೆ.
ಬಾ.
ಅಕ್ಕನ ಕಡೆ ಹೋಗ.
ಬಾ. ನೋಡಲ್ಲಿ.
ನನ್ ಕಡೆ ಬರ್ಲಿಲ್ಲ. ಹೋಗ ಅಕ್ಕನ ಕಡೆ ಹೋಗ.
ಆರಾಮದಿಯ ಮಾಮ?
ಹಾಂ, ಆರಾಮದೇನೆ.
ಗಪ್ ನಂಗೆ ಮಾರಿ ಚುರ್ಕೊಂಡ್ ನಾವು ನೋಡು. ಹಾ ಚಿನ್ನಿ ನೋಡಲ್ಲ ಅಲ್ಲ ಚಿಕ್ಕಮ್ಮ ಆರಾಮಿರಲ್ಲ.
ಚಿನ್ನ.
ಹಾ, ಆರಾಮ್.
ಏ ಚಿನ್ನ, ಚಿನ್ನಕ್ಕ.
ಹಾ,
ಗಪ್ ಚುಪ್ ಅದ. ಹಾ
ಅವ್ರ ಪಪ್ಪ ನೋಡ್ತಾಳ.
ಪಿಕ್ಕಿ ಪಿಕ್ಕಿ ನೋಡಕತ್ತಾವ
ನೋಡಲ್ಲಿ ಮಾಮನ್ ನೋಡ್ತಾಳ. ಯಾವ ಮಾಮನ್ ನೋಡೋಣ.
ನೋ. ನೀನು ಎತ್ಕೋ, ನೀನು ಯಾವಾಗ ಇಲ್ಲ ನೋಡಿಲ್ಲ, ನೀ ಬರೋ ಮಟ ನೋಡಿದ್ರು ನೋಡ್ಬಾರ್ದು ಅಂತೇಳಿ.
ಫೋಟೋ ನೋಡಿದ್ರೆ ಬಂದಾವನ ಸುಳ್ಳ ಎಲ್ಲ.
ಎಲ್ಲರೂ ಹೊಸ ಪರಿಚಯ ಗತೆ ನೋಡಕತ್ತಾಳಕಿ. ಮೊದಲು ಬರ್ತಿದ್ಲಿಲ್ಲ, ಈಗ ಬರ್ವಾಳ ನೋಡು.
ಬರ ಬಂದ್ಲ ನಂಗೀಗ.
ಕೈ ತನ್ನ ಕೈ ಚಚಿಲ್ಲನ ಯಾಕೋ? ಅಯ್ಯೋ ಅಯ್ಯೋ ಮುಖ ಮಾಡ್ತಾಳ ನೋಡಲ್ಲಕಿ.
ತಗೋಬಾ ತಗೋಬರ್ರಿ ಬಜ್ಜಿ.
ಬಜ್ಜಿ ತಂದಿರನ? ಯಾರು ಮೂರು ಮೂರು
ಒಂದ್ ತಾಟ್
ಆನ್ ಮಾಡ್ತೀರಿ.
ಮಾರಿ
ಇದಕ್ಕೆ ಹಾಕ್.
ಬಾ ಚಿನ್ನ, ಬಾ ಬಾ.
ಹಿಡ್ಕೊ ಇಲ್ಲೇ ಬನ್ನಿತಾ ಇದು.
ಹೋಗ ಚಿಕ್ಕಮ್ಮನ ಕಡೆ ಹೋಗು.
ಬರ್ರಿ. ಹ್ಮ್, ಎಲ್ಲಾರು ಬಾಲ್ ಆಗತ್ತಾರ ನನ್ನ ಅಂತ.
ಕೈ ಬಿಡು, ಕೈ ಬಿಡು.
ಉಳ್ಳಮ್ಮ ಉಳ್ಳಮ್ಮ ಎಷ್ಟಕ್ಕಂದ ಮಂದಿ ಅದಿ ನೋಡಿಲ್ಲಿ. ಇಲ್ಲಿ ನೋಡಿ, ನೀವು ಅಲ್ಲಿ ನೀ ಮಮ್ಮಿ ಪಪ್ಪ ಇಬ್ರ ಬಿಟ್ರೆ ಯಾರು ಇಲ್ಲ. ಇಲ್ಲಿ ಎಷ್ಟಕ್ಕಂದ ಮಂದಿ ಅದಿ ನೋಡಿ.
ನೋಡಲ್ಲಿ.
ನೋಡಿ ನೀನ್ ನೋಡಿ ಹೆಂಗ್ ನೋಡಕತ್ತ ನೋಡಕ್ಕೆ ಮಗ್ಳು.
ತಗೋರಿ ಬಜ್ಜಿ.
ಯವ್ವ, ಅಳಕತ್ತಾಳ.
ಮಾಮ ಯಾರು ನೋಡಾರ ಇಲ್ಲಕಿ ಈಗ.
ಮನೆದೆಲ್ಲ ಬಂದಾಗ ನನ್ ಕಡೆ ಬಂದ್ಲಲ್ಲೇ. ಈಗ ನೋಡಿ ಹೆಂಗ್ ನೋಡಕತ್ತಾಳ ಎಲ್ಲಾರು ಮಾರಿ.
ಏಯ್,
ಇಷ್ಟು ಗುಣ ಮಂದಿ ಅದಾರ ಇಲ್ಲಿ ಅಂತ ಆಕಿ.
ಸೊರ್ಗ್ಯಾಳ ನೋಡ, ತೆಳಗಾಗ್ಯಾಳ.
ಯಾರು
ಚಿನ್ನಿ ನೀನು ಸೊರಗಿ, ಆಕಿನೂ ಸೊರಗ್ಯಾಳ, ನೀನು ಸೊರಗಿ.
ಚಿನ್ನಿನ ಅಂತ ನೀನು ಇಬ್ರು. ಶಾರ್ಟ್ ಮಂಗಲ್ಯ.
ಹ್ಮ್
ತೋ ಬರ್ರಿ.
ಈ ನಮ್ಮ ಮನ್ಯಾಗ ಈಗ ಅರ್ಬಟ ಬಾಯ್ ನಿನ್ನ ಬೇಕು ಬಾಯ್.
ಸಾರಿ ಬಜ್ಜಿ ತಿನ್ರಿ.
ಈಗ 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 ಸ್ಮೈಲ್ ಮಾಡಿಲ್ಲ.
ಬಾ, ಬರ್ರಿ ಬರ್ರಿ ಬರ್ರಿ, ಬಾ ಬಾ.
ಅಳಕತ್ತಳ ಯವ್ವ ಮರಿ
ಹಾ, ಆರಾಮ.
ಹ್ಮ್ ಸುಂದ್ರಿ ಸುಂದ್ರಿ ಸುಂದ್ರಿಗೆ.
ದುಕ್ ದುಕ್ ಸೀನ್ ಮಾಡಕತ್ತಾಳ ಮರಿ.
ಚಿನ್ನ, ಏ ಚಿನ್ನಕ್ಕ,
ಅವ್ರ ಮಮ್ಮಿ ನೋಡ.
ಅವ್ರ ಪಪ್ಪ ನೋಡ್ತಾ.
ಏ ಚಿನ್ನ, ಚಿನ್ನಕ್ಕ,
ಯಾರು ಯಾರೀಗ? ನಮ್ಮ ಪಪ್ಪ, ನಮ್ಮ ಮಮ್ಮಿ.
ಹ್ಮ್ ಅಮ್ಮ
ಚಿನ್ನ.
ಅಲ್ಲೇ ಅಲ್ಲೇ.
ನೋಡಲ್ಲೇ.
ಇಲ್ಲ, ನಿಮ್ ನೋಡಕತ್ತೆ. ಏ ಚಿನ್ನಕ್ಕ, ಅಜ್ಜಿ ಅಜ್ಜಿ ಬೇ ಚಿನ್ನ, ಬಾ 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 ಬಾ
ಹ್ಮ್
ಒನ್ವಿತಾನ ಒನ್ವಿತಾನ.
ಚಿನ್ನ.
ಹ್ಞೂ ನೋಡಿಲ್ಲ.
ಅದಕ್ಕ.
ಬರ್ರಿ ಚಿನ್ನ, ಚಿನ್ನಕ್ಕ ಬಾ, ಹೋಗುಂಬಾ ಪಪ್ಪ ತಲ್ಲಿ ಹೋಗುಂಬಾ. ಪಪ್ಪ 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 ಬಂದ ನಡಿ.
ಮತ್ತೆ ಅಲ್ಲಿ ಮನಿ ಮಗ್ಲ ಕರೆದಾರಲ್ಲ, ನೀ ಕರದು ಅವ್ರು ಬರೋಣ ಹೋಗಿಬಿಟ್ಟ.
ಹ್ಮ್ ಹೋಗೇ ಹೋಗೇ ಬರ್ತಾ. ಈಗ ನೋಡ್ ನಮ್ಮನ್ ಕಂಡ್ ಹೆಂಗ್ ಮಾಡಕತ್ತ.
ಇಲ್ಲ.
ಈಗ ಮಾತ್ರ ರೂಢಿ ತಪ್ಪಿವ್ ನಾವ್ ಈಗ.
ನಿನ್ ಮನೇಲಿ ಇದ್ದಿಲ್ಲ.
ಬಾಯ್ ಯವ್ವ ಗುಂಡಕ್ಕ.
ಬಾ ಬಾ.
ತಗೋ. ಇದು ಅನ್ವಿತಾ ಬಜ್ಜಿ
ಈಗ ಮ್ಯಾಗ ಯಾರು ಹೊರಗೆ ಬಿಡೋ.
ತಗೋ ಅರವಿಣ.
ಓದಿ ಚಿನ್ನಿ,
ಬಜ್ಜಿ
ಚಿನ್ನಿ ಅಲ್ಲಿ ಅಜ್ಜಿ ಅಲ್ಲಿ ದೊಡ್ಡ
ಚಿಕ್ಕಮ್ಮನ ಜೋಡಿ ಓದಿ.
ಏ ತಿಂತಾರಿ ಬಜ್ಜಿ.
ತಗೋರಿ ಬಜ್ಜಿ, ತಗೋ ಸುಮಿತ್ರಾ ಬಜ್ಜಿ
ತಿನ್ರಿ.
ಮೊದಲು ನಮ್ ಚಿನ್ನಿ ಜೊತೆ ಆಡ್ತೈತಾಳ್ರಿ.
ತಗೋರಿ ಬಜ್ಜಿ.
ತಿನ್ರಿ ತಿನ್ರಿ ನೀವು.
ಆಕೆ ಅನ್ವಿತನ ಕರಿ.
ತಿನ್ರಿ ಬಜ್ಜಿ.
ಬರ್ತಾಳೆ. ಇವನ್ ಬಾಯ್ ಬರ್ತದೆ ಚಿನ್ನಿ.
ಹ್ಮ್.
ಈಗ ಜಸ್ಟ್
ಬಾಯ್ ಬಜ್ಜಿ ತಿನ್ನು.
ಹಾ
ಊಟ ಮಾಡಿ ಕೈ ತೊಕೊಂಡ್ ಕುಂತೆ, ಹೋಗಿ ಇನ್ನು ಅನ್ನ ಕೇಳ್ಬೇಕಂತೇಳಿ ಬಂದಿ.
ನಂಗೆ ಬಜ್ಜಿ ಬೇಡ, ತಿನ್ಕೋ. ಚಿನ್ನಕ್ಕೆ ಹಂಗೆ ಬಿಡಲಿ. ಟಾಟಾ ಮಾಡು, ಬಾಯ್ ಮಾಡು, ಬಾಯ್ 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 ಮಾಡು, ಬಾಯ್ ಬಾಯ್ ಬಾ ಬಾಯ್ ಬಾ. ಅಯ್ಯ ಬರೋದಿಲ್ಲ.
ತಗೋ ಅನ್ವಿತಾ, ಅಲ್ಲಿ ಹಾಕೋತವ ತಗೋ ಯಾಕೆ ಬಜ್ಜಿ
ಹಾ ಹಾ ಬರ್ತಾ ಬರ್ತಾ.
ಬರ್ತಾ
ತಿನ್ನೋಣಕ್ಕೆ
ತಗೋ ಏನಾಗಲ್ಲ.
ಇಲ್ಲೇ ತೋರ್ಸೋ ಮನೆ ನಮ್ಮಲ್ಲೇ ಬಂದಿಲ್ಲ ಇನ್ನು.
ಅಮ್ಮ ಸತ್ತಿಂದ ಬಂದಿಲ್ಲಲ್ಲ ನೀನು? ಹ್ಮ್, ಅವಾಗ ಸಣ್ಣ ಸತ್ತಿದಾಗ ಈಗ.
ಹೌದು,
ತಗೋ ಸುಮಿತ್ರಾ ಬಜ್ಜಿ ಇನ್ನೊಂದು ತಗೋ, ಇನ್ನೊಂದು ತಿನ್ನು.
ತಿನ್ನಿ
ನಾ ಬಂದಿದ್ದ ಅವಾಗ ಹತ್ತಿತ್ತಕಿಗೆ.
ಹ್ಮ್.
ತೋ ಅನ್ವಿತಾ ಅನ್ವಿತಾ
ಅನ್ವಿತಾ ಅನ್ವಿತಾ ತಿನ್ನ.
ತಗೋ ತಿನ್ನ.
ಬ್ಯಾಡ ಅಂತ ಬಿಡಾಕಿಗೆ.
ಓ ಏನ್ ಮಾಡ್ತೀರಿ?
ಗಿರ್ಮಿಟ್ಟ ತಿನ್ಬೇಕು ಬೇ.
ಹ್ಮ್.
ಗಿರ್ಮಿಟ್ ಹಾಕೇನು?
ಕೊಡು ನಿಮ್ಮ ಅವ್ವ.
ಹ್ಮ್ ದವಾಖಾನೆ ತೋರ್ಸಕ್ ಮನೆ ಇವತ್ತಕ್ಕೆ
ಅದ ನಿನ್ನೆ ಹೇಳಿ ಹೋಗ್ತೀನಂತೆ, ಏನಂದ್ರು?
ಒಂದ್ ವಾರ ಬಿಟ್ಟಿನ ರಿಪೋರ್ಟ್ ಬರುತ್ತಂತ.
ಕೊಡಿ.
ಅದ್ನ ನೋಡ್ಕೊಂತ ಕುಂತಾಳ ಆಕಿ ಈಗ.
ಹ್ಮ್
ಅದು ಲೈಟ್ ಬ್ಲಿಂಕ್ ಆಗಂತೈತಿ, ಅದನ್ನ ನೋಡಕತ್ತ
ಅನಿತಾ.
ನೋಡ್. ಮಕ ಮತ್ ಗೋನೆತ್ ಮಕ ನೋಡ್ತಾ. ಅಕ್ ಲೈಟ್ ಹಚ್ರಿ, ಲೈಟ್ ಹಚ್ರಿ. ಗಟ್ಟೆ ಗಿಡಿ ಅನ್ವಿತಾ.
ಕುಲ ಕಾಳು ಬಿಡು ಬೈ,
ಹಾ.
ಹಾ ಇವ.
ಕುಲ ಹಾಕಬೇಡ.
ಹಾಕಲ್ಲ ಈಗ ಗಾಯ ಬಂದಿಲ್ಲ, ಅದಕ್ಕೆ ಹಾಕಿದೆ ನಾನು.
ಅವ್ರ ಕೈಯಾಗ ಕೊಟ್ಟು ಬಂದಿಲ್ಲ ದೊಡ್ಡ ಹಿರೇ ಮನ್ಸು ಕೈಯಾಗ.
ಕೆಳಗ ಆಟ ಅಂತ ಇದು ಮಾಡಿನ ಹೊತ್ಕೊಂಡ್ಲಕಿ.
ಹ್ಮ್ ತಗೊಂಡಿನ
ನಿನ್ ಬಿಚ್ಚೈತ್ ನೋಡ್ಯವ ತಾಯಿ.
ದಯವ ತಾಯಿ, ನೀ ಬಂದ್ ಹಾಕ್ಬೇಕಂತೇನ,
ಹ್ಮ್, ನೋಡವ.
ನೋಡ್ಕೊಂಡಿರ್ಬೇಕು ಒಂದ್ ದಿನಕ್ಕೆ ಎರಡು ಹೊತ್ತು.
ನೀ ಬಂದೇನ ಹೇಳ್ಬೇಕಂತ, ನೀನ ಬಂದ್ ತಿದ್ಬೇಕಂತ ಅದನ್ನ.
ಅವ ಆಟದ
ನನ್ನ ದೊಡ್ಡ ಹೋಗೋಣ ಸ್ವಲ್ಪ
ಇಲ್ಲ.
ಆಟದ.
ಶಾಂತನು ಅಂತ ದೊಡ್ಡ ಹೋಕ್ಕವು.
ಹೌದಾ?
ಹ್ಮ್ ಹ್ಮ್
ನಮ್ಮ ಸಣ್ಣಕ್ಕ ನನಗೆ ಇವಾಗ ನೀ ಸಣ್ಣ ಸೊಕ್ಕ ಅಂತವು.
ಹ್ಮ್ ಸ್ವಲ್ಪ ದೊಡ್ಡ ಹೋಕ್ಕವು. ಹ್ಮ್
ನಾ ತಗೊಂಡ್ ಬಾಳ ವರ್ಷ ಆತ. ಅನ್ವಿತ ಹುಟ್ಟಿದಾಗ ಅರವಿಂದ ಹುಟ್ಟಿದಾಗ ತಗೊಂಡೇನಿ.
ಇವು ಇದು
ನಂದು ಅದಾನೆ ಬರತ್ತ ನಮ್ಮ ಬಡಿ ಹುಟ್ಟಿ.
ಹ್ಮ್
ಫ್ಯಾನ್ ಆರ್ಸೋ.
ಫೋನ್ ಮಾಡಕತ್ತಾರ ನಿನಗ ಅಣ್ಣ ಅಕ್ಕ. ತಾತ ಬಂದ್ ನೋಡ ಯಾವಲ್ಲ ತಾತ ಬಂದ.
ಕುರ್ಕುರಿ ಹಾಳೆ ನೋಡಲ್ಲಿ ತಾತ.
ಹೇ ಹೇ.
ಗೆಲ್ತಿದ್ದು
ಮರ ತಗೋಬೇಕಿಲ್ಲ ಒಂದು.
ಇವ ಮಣ್ಣು ಹೋದಾಗ ಒಟ್ಟ ಮರ ಇದ್ದಿಲ್ಲ ಅವು. ಇಂತ ಇವ್ ಇದ್ವಲ್ಲ ಅಂತಾವ್ ಇದ್ವು, ಅದಕ್ ಬಿಟ್ಟು ಬಂದೆ. ಅಲ್ಲೇ ಇಡತ್ತಾಗ.
ನಿಮ್ಮ ಮಮ್ಮಿ ಬೇಕಾ ನಿನಗ?
ಹ್ಮ್, ಅವ್ರ ಮಮ್ಮಿ ನೋಡೋಣ ಹಾಕತ್ತಾವ ನೋಡು.
ಈಗ ದೊಡ್ಡ ಕೈಗೆ ಮಮ್ಮಿ.
ಹ್ಮ್, ನೋಡಲ್ವ ಪಲ್ಯ ಅಂತ.
ನಿಂದಿರ್ಬೇಕು.
ಹ್ಮ್, ಕುಂದ್ರಬಾರ್ದ ಆಕೆಗೆ. ಹಾ.
ಎತ್ತಾಗರ ಹೋಗು, ಇದು ಮಾಡುವಾಗ ಒಗದಿ ಒಗದಿ.
ಹಾ ಹಾ ಈ ಕರೆ. ಹಾ ಹಾ ಹೋಗು ಮಾಮನ್ ಜೊತೆ ಹೋಗು. ನನಗ ಹಂಗ ಮಾಡಿಲ್ಲ ಆಗಲೇ ಈಗ.
ನಮ್ ತಲೆ ಬಂದಿಲ್ಲ ಆಗಲೇ.
ಹಾ, ಯಾರ್ದಲ್ಲೂ ಬಂದಿಲ್ಲ. ಬಂದಾಗಿಂದ ನೋಡಕಂತೀನಿ, ಅವ್ರ ಮಮ್ಮಿ ನೋಡ್ತಾಳ ಆತ, ಅವ್ರ ಮಮ್ಮಿ ನೋಡ್ತಾಳ ಆತ.
ಅಲ್ಲೇ ಬಾಂಡೆ ಸಾಮಾನು ಬಂದ.
ಬಾಂಡೆ ಸಾಮಾನು ಬಂದವಂತ. ಹೋಗವ ಹೋಗವ, ನಿನ್ ಬಾಂಡೆ ಸಾಮಾನು ಕೊಡಿಸ್ತಾನ ಮಾಮ ಈಗ.
ಗಿರಿಗಂಚ ಗಿರಿ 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 ಬಾ ಇಲ್ಲಿ.
ಹ್ಮ್, ಹೋಗು ಚಿನ್ನಿ. ಅಲ್ಲೇ ಹೋಗ, ಅಲ್ಲೇ ನಾನು ಹೋಗ. ನಮ್ಮ ಮಮ್ಮಿ ಬಂದಾಳ ಈಗ, ನಮ್ಮ ಮಮ್ಮಿ ಸಿಕ್ಕಾಳ ಈಗ. ಹ್ಮ್ ಚಿನ್ನಿ ಮಾರದ್ರ ಇಲ್ಲಿ.
ಇಲ್ಲಿ ಯಾರದಾರು?
ಮಾರದರು ಒಂದೊಂದು ಅದನ್ನ ನೋಡಕತ್ತಾವ ನೋಡಿ ಚಿನ್ನಕ್ಕ. ಹ್ಮ್.
ಅದನ್ನ ಅದು ಅದು ಬೇಕಾದ ನೋಡ.
ಇದು ಇದು ಬೇಕು ಈಗ.
ನೋಡು.
ಹ್ಮ್. ಇದು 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 ಕೈ ಕಗತಾನ ಈಗ, ಇದು ಕೈ ಕಗತಾನ. ನೀ ಬಿಡ.
ನಿಂದಿರ ಆಕಿ ನೋಡು.
ಫೋನ್ ಹೋಗುನು ಫೋನಗಣ್ಣೆ. ತಳಗಿನ ನೋಡಕತ್ತಾಳ ಈಗ ಕಾಲ.
ಇಟ್ಟು ತೈತಲ್ಲಿದು ಗೊತ್ತಾಗಿ.
ಇದು.
ಇಂತ ಹಂಗೆ ತಗೋಬೇಡ್ರಿ ಈಕಿಗೆ.
ಯಾಕ ನೋಡ ಅಪ್ಪನ.
ಕೆಂಪಂಗಿಗೆ ಆಗಿ ಬರ್ಲಿ.
ಆಕೆ ಕೆಂಪನ ಆಗಿ ಬರ್ತಕೀಗ. ಅಲ್ಲಿ ಮ್ಯಾಲ ನೋಡ, ಮ್ಯಾಲ ಮಾಮ ಕರೆಕ್ಟ್ ನೋಡ. ಹಾ, ಈಗ ನೋಡಿಲ್ಲ. ಮನೆಗೆ ಈಗ ಕಳ ಬಂತ.
ಹೌದವ.
ಹೌದಿಲ್ಲ ಚಿನ್ನಿ?
ಹೌದವ.
ಆ? ತಾತರ ಮನೆಗೆ ಈಗ ಕಳ ಬಂತಿಲ್ಲ ನೀ ಬಂದಿದ್ದಕ್ಕ.
ಚಸ್ಮಾ ಹಾಕೋ ಅನಿತಾ, ಚಸ್ಮಾ ಹಾಕೋ.
ಆಯ್ತು, ಚಕ್ಕೋತ ನೋಡ.
ಫೋಟೋ ಹೊಡಿ, ಫೋಟೋ ಹೊಡಿ. ಬಡಕ್ನ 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 ಬಡಕ್ನ.
ಯಾತ್ ಬೇಕಾಗೆ?
ನೆದರಕ್ಕತಿ ಕಳ್ಳಿ ನೆದರಕ್ಕತಿ.
ನೋಡ್ತೀನಿ, ನೆದರಕತ್ತೆ ದಿನ ನಿನಗೆ ಕೆಂಪಂಗಿ ಹಾಕ್ಬಾರ್ದು ಅಂತ ಹೇಳಕತ್ತ ನಿಮ್ ತಾತ.
ಫೋಟೋ ಇದನ್ನ
ಹಾ.
ಕೆಂಪ.
ಹಾ.
ಮತ್ತೆ
ಹಾ ಹಾ ಹಾ.
ಹಾ, ಹೊಡ್ರಿ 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 ಹೊಡ್ರಿ.
ಹೊಡೆದೆ ಹೊಡೆದೆ ಹೊಡೆದೆ.
ಹೊಡ್ರಿ.
ಭಾಳ ತನ ಆಡೋದಿಲ್ಲ ಅವಳು. ಹಾ.
ಬಾಯಾಗ.
ಎಲ್ಲ ಮಾಡ್ತಾಳ.
ಅಜ್ಜಿ ಅಜ್ಜಿ.
ಮುರಿದಿಟ್ಟಾಳ ಅಷ್ಟು ಹಾ ತಗೋ.
ಹಿಂಗ್ ಬಳಸ್ತಾಳ ಅವನ್ನ.
ಹಾ ಚಿನ್ನಿ, ಈಗ ಒಂದ್ ಕೊಡ, ಅದನ್ನು ಜಾಸ್ತಾಳ ಈಗ.
ಈ ಎಟ್ಟ ಪಟ್ಟ ಸಾಮಾನ್ ತಂದಿತ್ತು ಕೇಳಲ್ಲಿ.
ಹಾ.
ಒಂದು ಪುಟ್ಟಿದ.
ಇದು ಇದನ್ನ ಹಾಕ್ ನಂದು.
ಇಲ್ಲೇ ಮಕ್ಕೊಂಬಿಡ್ರಿ ನೀವು, ಒಂದು ಉಳ್ಳಾಡೋದಿಲ್ಲ ಆಕಿ.
ಇಲ್ಲ, ಜೋಳಿಗೆಗೆ ಹಾಕ್ತೇವಿ, ತೊಳಗ ಹಾಕ್ಲಿಕ್ಕಿನ್ನ.
ಯಾರ ಹಾಕ್ತಾರ ಹಂಗ.